Hello, hi, good night. But ನಾನು ಏನಕ್ಕೆ ಇಷ್ಟೊತ್ತಲ್ಲಿ ಬಂದೆ ಅಂದರೆ, ದರ್ಶನ್ ಸರ್ ಬಗ್ಗೆ ದರ್ಶನ್ ಸರ್ ಮಾಡಿದ ತಪ್ಪು ಅಂತ ದೂರು ಕೊಟ್ಟಿದ್ದೀರಲ್ವ ನೀವು. ಹಲೋ ಆಂಟಿ, ನಾನೊಂದು ವಿಷಯ ಕೇಳ್ತೀನಿ, ದರ್ಶನ್ ಸರ್ ಏನು ತಪ್ಪು ಮಾಡಿದ್ದಾರೆ ಅಂತ ನಿಮಗೆ ಅವ್ರ ಮೇಲೆ ಇಷ್ಟೊಂದು ಕೋಪ ಹೇಳಿ? ಯಾಕಂದರೆ ನಿಮ್ಮ ಅಣ್ಣ ತಮ್ಮನೋ ನಿಮ್ಮ ಅಕ್ಕ ತಂಗಿನೋ ನಿಮ್ಮ ಒಡ ಹುಟ್ಟಿದ ಒಬ್ಬ ಮಗ ಆಗಿದ್ದರೆ ಹೋಗೇ ಬಾರೆ ಅಂತ ಯಾವತ್ತೂ ಮಾತಾಡೋದೇ ಇಲ್ವಾ? ಯಾಕಂದರೆ ಇವ್ರು ಏನೂ ತಪ್ಪು ಮಾಡಿಲ್ದಾಗ ಇವ್ರ ಮೇಲೆ ಎಷ್ಟೊಂದು ವಿಷಯಗಳನ್ನ ಹಂಗಂತೆ ಹಿಂಗಂತೆ, ಪವಿತ್ರ ಗೌಡ ಅದಂತೆ ಇದಂತೆ, ಅವ್ರ ಹೆಂಡ್ತಿ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಎಷ್ಟು ವಿಷಯ ಇವ್ರು ಮಾಡ್ದಲೇ ಇರೋದನ್ನು ಅವ್ರ ಮನಸ್ಸಿಗೆ ಗಾಯ ಮಾಡಿರಬೇಕು. ಕರೆಕ್ಟ್ ತಾನೇ ಅವ್ರು ಮಾತಾಡಿದ್ದು? ಸೊ ಕಷ್ಟಪಟ್ಟು ದುಡ್ಕೊಂಡು ಮೇಲೆ ಬಂದು ಯಾವ ಸಹಾಯನೂ ಇಲ್ದಲೆ ಇನ್ಫ್ಲುಯೆನ್ಸ್ ಇಲ್ದಲೆ ಮೇಲೆ ಬಂದಿರೋ ಮನುಷ್ಯ ಯಾವುದಾದ್ರೂ ಒಂದು ವಿಷಯ ಅವ್ರ ಬಗ್ಗೆ ಮಾತಾಡಿದಾಗ ಅವ್ರಿಗೆ ನೋವು ಆಗೇ ಆಗುತ್ತೆ, ಅದೇ ಸಹಜ. ಯಾಕಂದರೆ ಅವರು ಸೆಲೆಬ್ರಿಟಿರಾದರೆ ಅವರು ಉಪ್ಪು ಖಾರ ತಿನ್ನಲ್ವಾ? ಅವರಿಗೂ ಮನುಷ್ಯತ್ವ ಅಂತ ಇರುತ್ತೆ, ಕೋಪ ಅಂತ ಬರುತ್ತೆ, ಎಲ್ಲರ ಥರ ಅವರು ಮನುಷ್ಯ ಫಸ್ಟು ಸೆಲೆಬ್ರಿಟಿ ಆಗೋಕ್ಕೆ ಮುಂಚೆ, ಸರಿನಾ? ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅವರು ಹೆಣ್ಮಕ್ಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು ಅಷ್ಟು ರೆಸ್ಪೆಕ್ಟ್ ಅವ್ರು ಕೊಡ್ತಾರೆ. ಮೊನ್ನೆ ಒಂದು ಅವ್ರು ಹುಟ್ಟಿದ ಹಬ್ಬದಲ್ಲಿ ಒಂದು ಹುಡುಗಿ ಫ್ಯಾನ್ಸ್ನ ನೋಡಿಬಿಟ್ಟು ಅಳ್ತಾ ಇದ್ಲು. ಅವಳನ್ನು ಕರೆದ್ಬಿಟ್ಟು ಸಮಾಧಾನ ಮಾಡಿ, ನಾನೇ ದರ್ಶನ್ ಮಾ, ಏನಕ್ಕೆ ಅಳ್ತೀಯ, ಅಳ್ಬೇಡ ಅಂತ ಸಮಾಧಾನಿ ಮಾತಾಡಿಸ್ತಾರೆ ಅವರು, ಸರಿನಾ? ಯಾರೂ ಹೋಗೇ ಬಾರೆ ಅಂತ ಕರೆಯಲ್ಲ. ಅವ್ರು ಕರೆದಿದ್ದಾರೆ ಅಂತಂದರೆ ಅವ್ರ ಮನಸ್ಸಿಗೆ ಅದೆಷ್ಟು ನೋವಾಗಿರಬೇಕು. ಫಸ್ಟು ಒಬ್ಬರು ಸಿಚುವೇಶನ್ನ ಅರ್ಥ ಮಾಡ್ಕೊಂಡು ಮಾತಾಡ್ತಾರೆ. ನೀವು ಆ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಮಾತಾಡಿ, ಸರಿನಾ? ಹಂಗಂದ್ರೆ ಸುಮಮ್ಮ ಒಂದು ಹೆಣ್ಣು ತಾನೇ, ಅವ್ರಿಗೆ ಅನ್ಸಿಲ್ದ ಭಾವನೆ ನಿಮಗೆ ಹೆಂಗೆ ಅನ್ನಿಸ್ತು? ಡಿ ಬಾಸ್ ಯಾವತ್ತು ಡಿ ಬಾಸೇ, ಅವ್ರ ಫ್ಯಾನ್ಸು ಯಾವತ್ತೂ ಕೆಟ್ಟವರಲ್ಲ, ಸರಿನಾ? ಕ್ಯಾರೆಕ್ಟರ್ ಅನ್ನೋದು ಅವ್ರವ್ರ ಮನ್ಸಲ್ಲಿ ಬರುತ್ತೆ. ನಾವು ಡಿ ಬಾಸ್ ಫ್ಯಾನ್ ಆಗಿರೋದ್ರಿಂದ ಆ ಥರ ಇರ್ತೀವಿ ಅಂತ ಯಾವತ್ತೂ ಮಾತಾಡಬೇಡಿ. ಫ್ಯಾನ್ಸ್ ಅಂದರೆ ನಮ್ಮ ಕಟೌಟ್ ನೋಡ್ತೀವಿ, ನಾವು ಅವ್ರ ಫಿಲ್ಮ್ಗಳನ್ನ ಎನ್ಕರೇಜ್ ಮಾಡ್ತೀವಿ, ಅವ್ರನ್ನ ಎನ್ಕರೇಜ್ ಮಾಡ್ತೀವಿ. ಕ್ಯಾರೆಕ್ಟರ್ ಬಗ್ಗೆ ಯಾಕೆ ಮಾತಾಡಿ ಅವರನ್ನು ಸೇರಿಸ್ತೀರಾ?